ಮದ್ದೂರಮ್ಮನ ದೇವಾಲಯದಿಂದ ಎಸ್ ಕೆ ಗೌರೀಶ್ರವರ ನೇತೃತ್ವದಲ್ಲಿ ಕಾರ್ತಿಕ ಮಾಸದ ಲಕ್ಷ ದೀಪೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಧರ್ಮಸ್ಥಳಕ್ಕೆ ಪ್ರವಾಸವನ್ನು ಹಮ್ಮಿಕೊಳ್ಳಲಾಗಿದೆ ಇನ್ನು ಈ ಪ್ರವಾಸದಲ್ಲಿ ಸಿಂಗೇನ ಅಗ್ರಾರ ಬಳಗಾರನಹಳ್ಳಿ ಶೆಟ್ಟಹಳ್ಳಿ ಸೊಪ್ಪಳ್ಳಿ ಇನ್ನೂ ಅನೇಕ ಗ್ರಾಮಗಳಿಂದ ಪ್ರಯಾಣಿಕರನ್ನು ಉಚಿತವಾಗಿ ಕರೆದುಕೊಂಡು ಹೋಗಲಾಯಿತು ಇನ್ನು ಈ ಒಂದು ಪ್ರಯಾಣದಲ್ಲಿ ಸರಿಸುಮಾರು ಮುನ್ನೂರೈವತ್ತರಿಂದ ನಾನೂರು ಜನ ಭಾಗವಹಿಸಿದ್ದರು ಬಂದ ಎಲ್ಲ ಪ್ರವಾಸಿಗರಿಗೂ ಊಟ ವಸತಿ ಹಾಗೂ ಬಸ್ ಸೌಕರ್ಯವನ್ನ ಎಸ್ ಕೆ ಗೌರೀಶ್ರವರ ತಂಡ ನಿರ್ವಹಿಸುತ್ತಿದೆ ಇನ್ನು ಈ ಒಂದು ಪ್ರವಾಸಕ್ಕೆ ಆನಿಕಲ್ನ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣನವರು ಚಾಲನೆ ನೀಡಿದರು ಇನ್ನು ಈ ಕಾರ್ಯಕ್ರಮದಲ್ಲಿ ಮುತ್ತಾನಲ್ಲೂರು ಗ್ರಾಮ ಪಂಚಾಯತಿ ಸದಸ್ಯರಾದ ಎಸ್ ಕೆ ಗೌರೀಶ್ ಹಾಗೂ ಜೈರಾಮ್ ಸರ್ಜಾ ಕುಮಾರ್ ಶಂಭಪ್ಪನವರು ಹಾಗೂ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪಾಂಡುರಂಗ ಸ್ವಾಮಿ ಪಾಂಡುರಂಗ ಸ್ವಾಮಿ

ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದ ಪಡೀಲಿಕ್ಕೆ ಎಲ್ಲ ಯಾತ್ರಾ ಪ್ರವಾಸ ಕೈಗೊಂಡಿದ್ದು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹೊರಡ್ತಾ ಇದೀವಿ ಇವತ್ತು ವಿಶೇಷವಾಗಿ ನಮ್ಮ ಮಾರ್ಗದರ್ಶಕರಾದಂಥ ನಮ್ಮ ಹುಡುಗರು ಸಮಾನ ಆದ ಹೆಮ್ಮೆಯ ಶಾಸಕರು ಶಿವಣ್ಣವರು ಮದ್ದೂರಮ್ಮ ದೇವಸ್ಥಾನಕ್ಕೆ ಬಂದು ಪೂಜೆಯನ್ನು ಮಾಡಿ ಚಾಲನೆಯನ್ನು ಕೊಟ್ಟಿದ್ದಾರೆ ನಿಜವಾಗಲೂ ನಮಗೆ ಭಾಳ ಸಂತೋಷ ಆಗುತ್ತೆ ನಮಗೆ ಅವರ ಒಂದು ಮಾರ್ಗದರ್ಶನ ಶಾಸಕರ ಒಂದು ಮಾರ್ಗದರ್ಶನದಲ್ಲಿ ಇಂತಹ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ನಮಗೆ ಭಾಳ ಹೆಮ್ಮೆ ಅನ್ನಿಸುತ್ತೆ ಇವತ್ತು ಮನುಷ್ಯ ಹುಟ್ಟ್ತಾನೆ ಸಾಯ್ತಾನೆ ಆ ಉತ್ತು ಸಾವಿನ ಮಧ್ಯೆ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಎಲ್ಲ ನನ್ನ ತಾಯಂದರು ಮತ್ತು ನನ್ನ ಗೌರವಾನ್ವಿತ ಹಿರಿಯರಿಗೆ ವಿಶೇಷವಾಗಿ ನಮ್ಮ ಎಲ್ಲ ಸ್ನೇಹಿತರಿಗೆ ಒಂದು ಪ್ರವಾಸವನ್ನು ಪ್ರತಿ ವರ್ಷ ಮಾಡ್ತಾಯಿದ್ದೀವಿ ಇದು ಬರೀ ನನ್ನ ಒಬ್ಬನಿಂದ ಅಂತಲ್ಲ ಎಲ್ಲ ನನ್ನ ಸ್ನೇಹ ಬಳಗ ನಮ್ಮ ರಾಮಸ್ವಾಮಿ ಮತ್ತು ನಮ್ಮ ಜೈರಾಮು ಮತ್ತು ನಮ್ಮ ಶ್ರೀನಿವಾಸ ರೆಡ್ಡಿ ಮತ್ತು ನಮ್ಮ ಯಜಮಾನ್ರಾದಂಥ ಸೊಂಬಪ್ಪನವರು ಮತ್ತು ನಮ್ಮ ಚಿಂತನ ಮಾಡುವಳ ನಮ್ಮ ಚಿಕ್ಕಪ್ಪನವರು ಪಾಪಣ್ಣವರು ಮತ್ತು ಇದೆಲ್ಲ ನಿಜವಾಗಲೂ ನನ್ನ ತಮ್ಮ ಹರೀಶು ಎಲ್ಲರೂ ಎಲ್ಲ ಸ್ನೇಹ ಬಳಗದವರು ಮತ್ತು ನಮ್ಮ ಎಲ್ಲ ಅಣ್ಣ ತಮ್ಮಂದರು ನಮ್ಮ ಸುರೇಶ್ ಅವರು ಎಲ್ಲ ನನ್ನ ಚಿಕ್ಕಪ್ಪಂದರು ನನ್ನ ತಮ್ಮಂದರು ಎಲ್ಲರ ಒಂದು ಸಹಕಾರದಿಂದ ಅವರ ಒಂದು ಎಲ್ಲರೂ ಒಂದು ಪ್ರೇರಣೆಯಿಂದ ಈ ಒಂದು ಕೆಲಸ ಮಾಡೋದಕ್ಕೆ ನನಗೊಂದು ಶಕ್ತಿ ಈ ಶಕ್ತಿ ಎಲ್ಲಿಂದಪ್ಪ ಅಂತಂದರೆ ನನ್ನ ಧರ್ಮಪತ್ನಿ ನನ್ನ ನಮ್ಮ ಪತ್ನಿ ಚಾಮುಂಡೇಶ್ವರಿ ಮತ್ತು ನನ್ನ ತಂದೆ ತಾಯಿ ಅವರ ಒಂದು ಆಶೀರ್ವಾದ ಅವರ ಒಂದು ಪ್ರೇರಣೆಯಿಂದ ಈ ಕೆಲಸ ನಾನು ಮಾಡ್ತಾಯಿದ್ದೀನಿ ನನಗೆ ನಿಜವಾಗಲೂ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡಬೇಕಂತ ನನಗೆ ಭಾಳ ಆಸೆ ಆ ಆಸೆ ನನಗೆ ದೇವರು ಕೊಟ್ಟಿರೋದು ಆ ದೇವರು ಒಂದು ಕೊಟ್ಟಿರ್ತಕ್ಕಂಥ ಯಾವುದೋ ಒಂದು ಅಳಿಲು ಸೇವೆ ನಾವು ಮಾಡ್ತಾಯಿದ್ದೀವಿ ಇದು ನಮಗೆ ಇನ್ನ ಹೆಚ್ಚಿನ ರೀತಿಯಲ್ಲಿ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಹಾಕಿರ್ಬೋದಮ್ಮ ನೀವು ಸಹ ಮಾಧ್ಯಮರು ಇಷ್ಟೊತ್ತು ಇದ್ದು ನಿಜವಾಗ್ಲೂ ನಿಮಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲಲ್ಲ ಭಾಳ ನಮಗೆ ಸಂತೋಷ ಆಗಿದೆ ಅಂತ ಒಂದು ಕೆಲಸಕ್ಕೆ ಎಲ್ಲರೂ ಪ್ರೋತ್ಸಾಹ ಮತ್ತು ಎಲ್ಲರೂ ಬೆಂಬಲ ಇದೇ ಥರ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಕಾರ್ತಿಕ ಮಾಸ ಅಂದರೆ ವಿಶೇಷವಾದ ಮಾಸ ವರ್ಷದಲ್ಲಿ ಈ ಒಂದು ಮಾಸದಲ್ಲಿರ್ತಕ್ಕಂಥ ಒಂದು ಶಿವನ ಆರಾಧನೆ ಏನಿದೆ ನಮಗೆ ಭಾಳ ಅತ್ಯಂತ ಇಷ್ಟವಾದ ಶಿವ ಆ ಶಿವನ ಆರಾಧನೆ ಮಾಡೋದಕ್ಕೆ ನಮ್ಮ ಕಾರ್ತಿಕ ಮಾಸದಲ್ಲಿ ಇದೊಂದು ನಮಗೆ ಒಂದು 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 ಸಣ್ಣ ಕೆಲಸ ಮಾಡೋದಕ್ಕೆ ನನಗೆ ಆಸೆ ಎಲ್ಲ ಇವತ್ತು ಗುಡ್ಡಿಯವರು ಬಳದಾರನಹಳ್ಳಿಯವರು ಸೊಪ್ಪಳ್ಳಿಯವರು ಮತ್ತು ಮುತ್ತಾನ್ವೂರವರವರು ಮತ್ತು ನಮ್ಮ ಸಿಂಹನಗರ ಗ್ರಾಮದವರು ಇನ್ನೂ ಅನೇಕ ಸುತ್ತಮುತ್ತಲ ಗ್ರಾಮವರು ಎಲ್ಲರೂ ಬಂದಿದ್ದಾರೆ ಅವ್ರನ್ನೆಲ್ಲರೂ ಕರ್ಕೊಂಡೋಗಿ ಅವ್ರಿಗೆ ಏನು ಊಟದ ವ್ಯವಸ್ಥೆ ಮತ್ತು ಅವ್ರಿಗೆ ಏನು ಅವರು ಒಂದು ಸೇವೆ ಮಾಡೋದಕ್ಕೆ ನಮಗೊಂದು ದೇವರು ಒಂದು ಆಶೀರ್ವಾದ ದೊಡ್ಡವರು ಆಶ್ರ ದೊಡ್ಡವರು ಸೇವೆ ಮಾಡೋದೇ ಒಂದು ಪೂರ್ವ ಪುಣ್ಯ ಪುಣ್ಯ ಅಂತ ಭಾವಿಸ್ತೀನಿ ಹಾಗಾಗಿ ಬಂದಂಥ ಎಲ್ರಿಗೂ ಒಳ್ಳೆಯ ಅವ್ರಿಗೆ ಊಟದ ವ್ಯವಸ್ಥೆ ಮತ್ತು ಬಸ್ಸಲ್ಲಿ ಯಾವುದು ತೊಂದರೆ ಇಲ್ದಿರ ಆ ತಾಯಿ ಮದ್ದುರಮ್ಮ ಶಕ್ತಿ ದೇವತೆ ಆ ತಾಯಿ ಆಶೀರ್ವಾದ ಪಡೆದು ನಾವು ಈಗ ಇದ್ದೀವಿ ಮತ್ತೊಮ್ಮೆ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಯಾವುದೇ ತೊಂದರೆ ಇಲ್ದಿರ ನಿಮ್ಮ ಪ್ರಯಾಣ ಸುಖಕರವಾಗಿರಲಿ ನಿಮ್ಮ ಜೊತೆ ನಾವು ಬರ್ತಾಯಿದ್ದೀವಿ ಯಾವುದೇ ತೊಂದರೆ ಇಲ್ದಿರ ಹೋಗಿ ಬರೋಣ ಅಂತ ಈ ಸಂದರ್ಭದಲ್ಲಿ ಆ ತಾಯಿ ಮದ್ದುರಮ್ಮ ದೇವಿಯ ಸನ್ನಿಧಿ ಮುಂದೆ ನಾನು ಮನಪೂರ್ವಕವಾಗಿ ದೇವರ ಆಶೀರ್ವಾದ ಸದಾ ಎಲ್ರಿಗೂ ಇರಲಿ ಪ್ರತಿಯೊಬ್ಬರಿಗೂ ಒಳ್ಳೆಯ ಆರೋಗ್ಯ ಆಯಸ್ಸು ಯಶಸ್ಸು ಕೀರ್ತಿ ಶಕ್ತಿಯನ್ನು ನೀಡಲಿ ಆ ಮಂಜುನಾಥ ಸ್ವಾಮಿಯ ಒಂದು ಕೃಪೆಗೆ ಪಾತ್ರ ಆಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ನಮಸ್ಕಾರ ಲಕ್ಷೀಪೋಸ್ತಕ್ಕೆ ಹೋಗೋದಕ್ಕೆ ಧರ್ಮಸ್ಥಳಕ್ಕೆ ಹೋಗೋದಕ್ಕೆ ನಮ್ಮ ಹಿರಿಯ ಮುಖಂಡರಾದಂಥ ಗೌರೀಶ್ ಅವರು ರಾಮಚಂದ್ರ ಸುರೇಶ್ ಅವರು ಇನ್ನೂ ಅನೇಕ ಮುಖಂಡರು ಇವತ್ತು ಶಾಸಕರಿಗೆ ಕರೆಸಿ ಎಲ್ಲರ ಮುಖೇನ ಒಂದು ಸಂತೋಷವಾಗಿ ಬರೋದಕ್ಕೆ ಆಶೀರ್ವಾದ ಮಾಡಿ ಮಾಡಿದ್ದಾರೆ ಮತ್ತು ಈಗಾಗಲೇ ಈ ಒಂದು ಕಾರ್ಯಕ್ರಮಕ್ಕೆ ಹೋಗೋದಕ್ಕೆ ಎಲ್ಲರೂ ಗ್ರಾಮಗಳಿಂದ ಸಂತೋಷದಿಂದ ಎಲ್ಲರೂ ಕುಮಾರ್ ಗುಡ್ಡೇಟಿ ಇರ್ತಾ ಇರ್ಬೋದು ಇದರಿಂದ ಬಳಗ ನಡೀತಾ ಇರ್ಬೋದು ಸಿದ್ದನಗರದ ಇರ್ಬೋದು ನಿಖಾ ಅನೇಕ ಗ್ರಾಮಗಳಲ್ಲಿ ಸಪ್ಪ ಇರ್ಬೋದು ಅನೇಕ ಗ್ರಾಮಗಳಲ್ಲಿ ಬಂದಿದ್ದಾರೆ ಎಷ್ಟು ಖುಷಿ ಆಗ್ತದೆ ಅಂತಂದರೆ ನಾವು ಹೋಗಿ ಲಕ್ಷ ರೂಪಾಯಿ ಸ್ಕೂಲ್ ಅವ್ರಿಗೆ ಬೊಸಲ್ಲಿ ಪಾಪ ಸಪೋರ್ಟ್ ಹೊರಗೆ ಬರೋಕ್ಕಾಗಲ್ಲ ಅಂತ ತೊಂದರೆ ಅಂಥದ್ರಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಈ ಅವಕಾಶದಲ್ಲಿ ಹೋಗೋದಕ್ಕೆ ಎಲ್ಲರೂ ಸಂತೋಷ ಬಂದು ಭಕ್ತ ಪೂಜೆ ಮಾಡಿಬಿಟ್ಟು ಹೋಗ್ತಾ ಇದ್ದಾರೆ ಈ ಆದ್ದರಿಂದ ನಡೆಯುವಂಥ ಜನತೆ ಈ ತಾಲೂಕಿನ ಜನತೆಗೂ ಪತ್ರಿಕೆಯ ಮಾಧ್ಯಮದವ್ರಿಗೆ ಎಲ್ಲರಿಗೂ ಆ ಮಾತಾ ಒಳ್ಳೇದಾಗಲಿ ಅಂತ ಹೇಳಿ ನಾನು ಎರಡು ಮಾತನಾಡಿಸ್ತೇನೆ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ರು ವರ್ಷ ಕೂಡ ಸುಮಾರು ಜನ ಜಾಸ್ತಿ ಆಗಿದ್ದಾರೆ ಮತ್ತೆ ಬೇರೆ ಬೇರೆ ಊರುಗಳು ನಮ್ಮ ತಾಲೂಕಿನಾದ್ಯಂತ ಸುಮಾರು ಊರುಗಳಿಂದ ಜನ ಸೇರ್ತಾ ಇದ್ದಾರೆ ಎಲ್ರಿಗೂ ಒಳ್ಳೆಯದಾಗಲಿ ಗೌರೀಶ್ ಕುಟುಂಬಕ್ಕೆ ಸ್ಪೆಷಲ್ ಆಗಿ ಅವರಿಗೆ ಆಯಸ್ಸು ಆರೋಗ್ಯ ಐಶ್ವರ್ಯ ಎಲ್ಲ ಸಿಗಲಿ ಮತ್ತು ಜನರ ಸೇವೆ ಮಾಡುವಂಥ ಭಾಗ್ಯ ಅವರಿಗೆ ಇನ್ನೂ ಹೆಚ್ಚಾಗಿ ಅಂತ ನಾನು ಮಾಧ್ಯಮ ನಮಸ್ಕಾರ ಏನು ನಮ್ಮ ಗೌರೀಶ್ ಅವರು ಪ್ರತಿ ವರ್ಷ ಈ ಪ್ರತಿ ವರ್ಷದಿಂದ ಈ ವರ್ಷವೂ ಐದಾರು ಬಸ್ಗಳು ಮಾಡಿದ್ದಾರೆ ಗುಡ್ಡೆಡ್ಡಿ ಬೆಳಗಾದನಹಳ್ಳಿ ಸಿಂಗೇರ ಸೊಪ್ಪಳ್ಳಿ ಈ ಥರ ಎಲ್ಲ ಬಸ್ಗಳು ಪಡೆದಿದ್ದಾರೆ ಅವರು ಅವರು ವರ್ಷ ವರ್ಷವೂ ಸಹ ಯಾತ್ರೆಗೆ ದಿನ ಸ್ಥಳ ಲಕ್ಷ ಹೋಗ್ತಾ ಇದ್ದಾರೆ ಸುಮಾರು ಜನ ಎಷ್ಟೋ ಜನ ಕರ್ಕೊಂಡು ಹೋಗಿ ಅವ್ರಿಗೆ ಊಟ ವ್ಯವಸ್ಥೆ ಎಲ್ಲ ಮಾಡಿ ಕರ್ಕೊಂಡು ಬರ್ತಾರೆ ಭಗವಂತ ಅವರಿಗೆ ಅವ್ರು ನಂಬಿದ ದೇವರು ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ ಅವ್ರು ಏನು ನಂಬಿದ ಮಂದರೆ ಅವ್ರಿಗಿನ್ನೂ ಆರೋಗ್ಯ ಐಶ್ವರ್ಯಪಟ್ಟು ಅವ್ರು ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಪ್ರಾಡ್ಸ್ಕೊಳ್ತೀನಿ ಲಕ್ಷ ದೀಪೋತ್ಸವದ ಶುಭಾಶಯಗಳು ಪ್ರತಿ ವರ್ಷದಿಂದ ಈ ವರ್ಷ ಕೂಡ ಅವರು ಧರ್ಮಸ್ಥಳಕ್ಕೆ ಗ್ರಾಮಸ್ಥರನ್ನ ಕರ್ಕೊಂಡು ಧರ್ಮಸ್ಥಳಕ್ಕೆ ಹೋಗೋದು ಪ್ರತಿ ವರ್ಷದ ಪರಿಸರ ವಾಡಿಕೆ ಈ ವರ್ಷ ಕರ್ಕೊಂಡು ಹೋಗ್ತಾ ಇದ್ದಾರೆ ಅವ್ರಿಗೆ ಪ್ರತಿ ವರ್ಷ ಕರ್ಕೊಂಡು ಹೋಗಿ ಇನ್ನೂ ಜನಗಳ ಸೇವೆ ಮಾಡೋದಕ್ಕೆ ದೇವರು ಆರೋಗ್ಯ ಕೊಡ್ಲಿಕ್ಕೆ